Hi hi, Jyo Life Vlogsಗೆ ನಿಮ್ಮೆಲ್ಲರಿಗೂ ಸ್ವಾಗತ. ನನ್ನ ವಿಡಿಯೋ ನೋಡೋ ನಿಮ್ಮೆಲ್ಲರಿಗೂ ಒಳ್ಳೆಯದಾಗಲಿ. ತುಂಬ ಜನ ಸಿಲ್ವರ್ನ ಕ್ಲೀನ್ ಮಾಡೋದು ಹೇಗೆ ಅಂತ ಕೇಳ್ತಾ ಇರ್ತಾರೆ. ಮತ್ತು ಹೇಗೆ ಕ್ಲೀನ್ ಮಾಡೋದು ಅಂದರೆ, ಸಿಲ್ವರ್ ಅಂದರೆ ನಿಮ್ಮೆಲ್ಲರಿಗೂ ಗೊತ್ತು, ಅದು ಸ್ವಲ್ಪ ಗಲೀಜಾದರೆ ಇಲ್ಲ ಏನಾದರೂ ನಾವು ದೀಪ ಹಚ್ಚಿ ಎಣ್ಣೆ ಏನಾದರೂ ಇದ್ದರೆ ಕ್ಲೀನ್ ಮಾಡೋದು ತುಂಬಾ ಕಷ್ಟ. ಬಟ್ ಇದಕ್ಕೊಂದು ಸೊಲ್ಯೂಷನ್ ಇದೆ. ನಿಜವಾಗ್ಲೂ ನಾನು ಯಾವಾಗಲಿಂದನೂ ಇದನ್ನು ಯೂಸ್ ಮಾಡ್ತಾಯಿದ್ದೀನಿ. ಇದು ಹೆಂಗೆ ಅಂದರೆ ಒಂಥರ ಮ್ಯಾಜಿಕ್ ಅಂತಲೇ ಹೇಳ್ಬೋದು. ನಾನು ಇದೇನು ತುಂಬ ದೊಡ್ಡ ವಿಡಿಯೋ ಮಾಡಲ್ಲ, ಯಾಕೆಂತಂದರೆ ತುಂಬಾ ಈಸಿ ವೇ ಇದು. ಅಂದರೆ ಸಿಲ್ವರ್ ಕ್ಲೀನ್ ಮಾಡೋಕ್ಕೆ ತುಂಬಾ ಈಸಿ ವೇ. ಏನೇ ಕಲೆ ಆಗಿರಲಿ, ಆಯಿತಾ, ಎಣ್ಣೆ ಆಗಿರಲಿ, ಏನೇ ಆಗಿದ್ದರೂ ಕೂಡ ಈ ಏನು ಒಂದು ಆಯಿತಾ ಪೀತಾಂಬರಿ ಸಿಲ್ವರ್ ಶೈನ್ ಅಂತ ಇದೆಯಲ್ಲ, ಇದು ನಿಮಗೆ ಎಲ್ಲ ಸೂಪರ್ ಮಾರ್ಕೆಟಲ್ಲಿ, ಪ್ರಾವಿಷನ್ ಸ್ಟೋರಲ್ಲಿ ಎಲ್ಲ ಕಡೆ ಸಿಗುತ್ತೆ. ನಿಜವಾಗ್ಲೂ ಇದು ಒಂಥರ ಹೆಂಗೆ ಅಂದರೆ ಮ್ಯಾಜಿಕ್ ಅಂತಲೇ ಹೇಳ್ಬೋದು. ಇದನ್ನು ನೀವು ಯೂಸ್ ಮಾಡಿ ನಿಮ್ಮ ಮನೇಲಿರುವಂತಹ ಯಾವುದೇ ಸಿಲ್ವರ್ ಐಟಮ್ಸನ್ನು ನೀವು ಕ್ಲೀನ್ ಮಾಡ್ಕೋಬೋದು. ಅದು ಊಟದ ತಟ್ಟೆ ಆಗಿರಲಿ, ಪೂಜಾ ಸಾಮಗ್ರಿಗಳು ಅಂದರೆ ದೀಪ, ಆಮೇಲೆ ಏನೇ ಒಂದು ಆಯಿತಾ, silver jewellery ಕೂಡ ಇದರಲ್ಲಿ ಕ್ಲೀನ್ ಆಗುತ್ತೆ. ನೀವೇನಾದರೂ ಆಯಿತಾ ಈ ಗಂಡು ಮಕ್ಕಳು ಯೂಸ್ ಮಾಡೋಂಥ ಜ್ಯುವೆಲರಿ, ಬ್ಯಾಸ್ಲೆಟು, ಚೈನು, ಹೆಣ್ಮಕ್ಳು ಯೂಸ್ ಮಾಡುವಂತಹ ಕಾಲು ಚೈನ್ ಇರ್ಬೋದು, ಕಾಲುಂಗುರ ಇರ್ಬೋದು, ಏನೇ ಸಿಲ್ವರ್ ಐಟಮ್ಸ್ ಇದ್ದರೂ ಕೂಡ ಈ ಪೀತಾಂಬರಿ ಅನ್ನೋ ಒಂದು ಪೀತಾಂಬರಿ ಸಿಲ್ವರ್ ಶೈನ್ ಇದನ್ನು ನಿಮಗೆ ಎಲ್ಲ ಕಡೆ ಅಂದರೆ ಸೂಪರ್ ಮಾರ್ಕೆಟು ಎಲ್ಲ ಕಡೆ ಸಿಗುತ್ತೆ. ಇದನ್ನು ತೊಗೊಂಡು ಬಂದರೆ ಒಂದು ಕಾಟನ್ನಲ್ಲಿ ಅದನ್ನು ಲಿಕ್ವಿಡನ್ನು ಹಾಕಿ ಜಸ್ಟೇ ಒಂದು 2 ಸೆಕೆಂಡು ಸಾಕಾಗಲ್ಲ ನಿಮಗೆ, 2 ಸೆಕೆಂಡಿಂದ 10 ಸೆಕೆಂಡ್ ಒಳಗೆ ಕ್ಲೀನ್ ಮಾಡ್ಬೋದು ನೀವು. ಅಷ್ಟು ಚೆನ್ನಾಗಿ ಆಯಿತಾ. ಹೆಂಗೆ ಕ್ಲೀನ್ ಆಗುತ್ತೆ ಅಂದರೆ ನನಗೆ ನೋಡಿ ಒಂಥರ ಮ್ಯಾಜಿಕ್ ಅನ್ನಿಸ್ಬಿಡ್ತು. ನಾನು ನಿಮಗೆ ತೋರಿಸ್ತೀನಿ ಈ ವಿಡಿಯೋದಲ್ಲಿ ನಿಮಗೆ ಈ ಪೀತಾಂಬರಿ ಸಿಲ್ವರ್ ಶೈನ ಹೇಗೆ ಯೂಸ್ ಮಾಡೋದು, ಹೇಗೆ ಯೂಸ್ ಮಾಡಿ ಸಿಲ್ವರ್ನ ಕ್ಲೀನ್ ಮಾಡೋದು ಅನ್ನೋದನ್ನ ತೋರಿಸ್ತೀನಿ. ಈ ವಿಡಿಯೋನ ಕೊನೆ ತನಕ ನೋಡಿ. ಎಲ್ಲರಿಗೂ ಕೂಡ ನಿಜವಾಗ್ಲೂ ಸಿಲ್ವರ್ ಕ್ಲೀನ್ ಮಾಡೋದು ಒಂದು ದೊಡ್ಡ ವಿಷಯ ಥರ ನೋಡ್ತಾರೆ. ಬಟ್ ನಾನು ಈ ಒಂದು ಪ್ರಾಡಕ್ಟನ್ನು ಯೂಸ್ ಮಾಡಿ ತುಂಬ ಕ್ವಿಕ್ಕಾಗಿ ಹೇಗೆ ಸಿಲ್ವರ್ನ ಕ್ಲೀನ್ ಮಾಡೋದು ಅನ್ನೋದನ್ನು ನಾನು ಕಲ್ತ್ಕೊಂಡೆ. ಹಾಗಾಗಿ ಈ ವಿಡಿಯೋನ ನಿಮ್ಮ ಹತ್ರ ಶೇರ್ ಮಾಡ್ತಾಯಿದ್ದೀನಿ. ಈ ವಿಡಿಯೋನ ಕೊನೆ ತನಕ ನೋಡಿ. ಒಂದು ಕಾಟನ್ ತಗೊಂಡ್ಬಿಟ್ಟು ಏನು ಆ ಪೀತಾಂಬರಿ ಸಿಲ್ವರ್ ಶೈನ್ ಇದೆಯಲ್ಲ, ಅದನ್ನು ಕಾಟನಿಗೆ ಆ ಲಿಕ್ವಿಡ್ ಹಾಕ್ಕೊಂಡ್ಬಿಟ್ಟು ಈ ಥರ ಜಸ್ಟೇ ಮ್ಯಾಜಿಕ್ ಅಂತಲೇ ಹೇಳ್ಬೋದು. ಸುಮ್ಮನೆ ಈ ಥರ ಒರೆಸ್ತಾ ಹೋದರೆ ಆಯಿತು. ಯಾವ್ಯಾವ ಕಡೆ ಸಿಲ್ವರಲ್ಲಿ ಗಲೀಜಿದೆ, ಯಾವ್ಯಾವ ಕಡೆ ಒಂಥರ ಕಲರ್ ಶೇಡ್ ಆದಂಗಿದೆ, ಆ ಒಂದು ಕಡೆ ಎಲ್ಲ ಕಾಟನಲ್ಲಿ ಈ ಥರ ಕ್ಲೀನ್ ಮಾಡ್ತಾ ಹೋದರೆ ಕ್ಲೀನ್ ಆಗ್ತಾ ಹೋಗುತ್ತೆ. ಇಲ್ಲಿ ನೋಡಿ ಎಷ್ಟು ನೀಟಾಗಿ ಕ್ಲೀನ್ ಆಗುತ್ತೆ ಅಂದರೆ ನಿಮಗೆ ಟೈಮು ಕೂಡ ಜಾಸ್ತಿ ಬೇಡ, ಬೇಗನೆ ಕ್ಲೀನ್ ಆಗುತ್ತೆ. ಒಂದು 2-3 ಸೆಕೆಂಡಲ್ಲಿ ನೀವು ಕ್ಲೀನ್ ಮಾಡ್ಬೋದು, ಅಷ್ಟು ನೀಟಾಗಿ ಕ್ಲೀನ್ ಆಗುತ್ತೆ. ನೋಡಿ, ಹೊಸದಾದಂಗೆ ಆಗುತ್ತೆ. ನಿಜವಾಗ್ಲೂ ನೀವೇ ಆಶ್ಚರ್ಯ ಆಗ್ತೀರಾ, ಕಮೆಂಟ್ ಮಾಡಿ ಬೇಕಾದ್ರೆ ನಿಮಗೆ ಗೊತ್ತಾಗುತ್ತೆ. ಪೀತಾಂಬರಿ ಸಿಲ್ವರ್ ಶೈನ ಯೂಸ್ ಮಾಡೋದುವೇ ತುಂಬ ಈಸಿ, ಏನಿಲ್ಲ. ಒಂದು ಕಾಟನಿಗೆ ಹಾಕ್ಕೊಂಬಿಡೋದು, ಕಾಟನಿಗೆ ಹಾಕೊಂಡ್ಬಿಟ್ಟು ನಿಮ್ಮ ಹತ್ರ ಏನು ಸಿಲ್ವರ್ ಐಟಮ್ಸ್ ಇದೆ ಅದನ್ನು ಕಾಟನಲ್ಲಿ ಈ ಥರ ಒರೆಸ್ತಾ ಹೋದರೆ ಸಾಕು, ನೀಟಾಗಿ ಕ್ಲೀನಾಗುತ್ತೆ ನೋಡಿ. ಹೊಸದಾದಂಗೆ ಆಗುತ್ತೆ ಗೊತ್ತಾ, ಅಷ್ಟು ನೀಟಾಗಾಗುತ್ತೆ, ನೋಡೋಕ್ಕೇ ಖುಷಿ ಆಗುತ್ತೆ. ಹೊಸದು ಸಿಲ್ವರ್ ಐಟಮ್ಸನ್ನು ನೋಡ್ದಂಗೆ ಆಗುತ್ತೆ ನೋಡಿ. ನಿಮ್ಮನೇಲಿ ಯಾವುದೇ ಸಿಲ್ವರ್ ಐಟಮ್ಸ್ ಇದ್ರೂ ಈ ರೀತಿ ಕ್ಲೀನ್ ಮಾಡ್ಕೋಬೋದು. ನೋಡಿ ಎಷ್ಟು ನೀಟಾಗಿ ಕ್ಲೀನ್ ಆಯಿತು ಅಂತ. ತುಂಬಾ ಚೆನ್ನಾಗಿ ಯೂಸ್ ಆಗುತ್ತೆ ಇದು. ನೀವು ನೋಡ್ಬೋದು ಎಷ್ಟು ನೀಟಾಗಿ ಕ್ಲೀನ್ ಆಯಿತು ಅಂತೇಳಿ, ಹೊಸದಾದಂಗೆ ಆಗುತ್ತೆ. ನೀವು ಸುಮ್ಮನೆ ತೊಗೊಂಡೋಗಿ ಸಿಲ್ವರು ಪಾಲಿಷ್ ಮಾಡೋರ ಹತ್ರ ಕೊಡಬೇಡಿ, ನೀವೇ ಮನೆಯಲ್ಲಿ ಈ ಥರ ನೀಟಾಗಿ ಸಿಲ್ವರ್ನ ಕ್ಲೀನ್ ಮಾಡ್ಕೋಬೋದು. ತುಂಬಾ ಯೂಸ್ಫುಲ್ ವಿಡಿಯೋ ಇದು. ನಿಮ್ಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ.